ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯರವರ ನೇತೃತ್ವದಲ್ಲಿ ಸ್ವರಾಜ್ ಉತ್ಸವ ಕಾರ್ಯಕ್ರಮವನ್ನು ಪಾಂಡವಪುರ ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದ ನೇತೃತ್ವವನ್ನು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯರವರು ಕಾರ್ಯಕ್ರಮ ನೇತೃತ್ವ ವಹಿಸಿದರು. ಇನ್ನು ದೇಶಿ ಹಾಗೂ ವಿದೇಶಿ ಕಂಪನಿಗಳು ಜೊತೆಗೂಡಿ ರೈತರಿಗೆ ಹಾಗೂ ಸಾರ್ವಜನಿಕರಿಗೆ ಅನುಕೂಲಕರವಾಗುವಂತೆ ಕಾರ್ಯಕ್ರಮವನ್ನು ಜರುಗಿಸಲಾಯಿತು. ಸಂಪೂರ್ಣ ಸ್ವದೇಶಿಯಲ್ಲಿ ಮೂಡಿಬಂದಂಥ ಈ ಒಂದು ಸ್ವರಾಜ್ ಉತ್ಸವ ಸಂಗೀತ, ಸಾಹಿತ್ಯ, ಕಲೆ, ಸಂಸ್ಕೃತಿ, ನಾಟಕ ಇನ್ನಿತರ ಎಲ್ಲ ವಿಭಾಗದಲ್ಲೂ ಸಹ ಸಾರ್ವಜನಿಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹೇಗೆ ತೊಡಗಿಸಿಕೊಳ್ಳಬೇಕು ಎಂಬುದರ ಸಂಪೂರ್ಣ ಕಾರ್ಯಕ್ರಮನ ಜರುಗಿಸಲಾಯಿತು. ಇನ್ನು ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಒಲವು ನೀಡುವಂಥ ಕಾರ್ಯಕ್ರಮವನ್ನು ಸಹ ಆಯೋಜಿಸಲಾಯಿತು. ಮಾಹಿತಿ ತಂತ್ರಜ್ಞಾನ, ಇತ್ತೀಚಿನ ದಿನಗಳಲ್ಲಿ ಹೇಗೆ ಮಾಹಿತಿಯನ್ನು ಪಡೆದುಕೊಳ್ಳಬೇಕು ಎನ್ನುವ ಸಂಪೂರ್ಣ ಅಭಿಯಾನ ಕಾರ್ಯಕ್ರಮ ಸಹ ಜರುಗಿತು. ಈ ಕಾರ್ಯಕ್ರಮ ಕುರಿತು ಡೈಮಂಡ್ ಕನ್ನಡ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ಬನ್ನಿ ಪ್ರೇಕ್ಷಕ ನೋಡ್ಕೊಂಡು ಬರೋಣ.
ಬರಬೇಕು ನಮಗೆ. ಅದು ಕಮ್ಯುನಿಕೇಶನ್ ಸ್ಕಿಲ್ಸ್ ಇಲ್ಲ ಅಂದ್ರೆ ಎಷ್ಟು ಓದಿದ್ರೇನು ಅದು ಸ್ಟೇಜ್ ಬರಲ್ಲ. ನನಗೆ ಮೈಕ್ ತಗೊಂಡ್ರೆ ನನಗೆ ತುಂಬಾ ಭಯ ಅಂತ. ನಾವು ನಾಲ್ಕು ಜನ ಕರ್ಕೊಂಡು ಬಂದ್ಬಿಟ್ವಿ, ಏನೂ ಆಗಲ್ಲ, ನೀವು ಬನ್ನಿ, ಏನೂ ಆಗಲ್ಲ, ಮಾತಾಡಿ, ಟ್ರೈ ಮಾಡಿ ಮಾತಾಡಿದ್ರೆ.
ನನಗೆ ನಾನು ಹೇಳೋದು ಸಮಾಜ, ಯಾಕಂದ್ರೆ ನಾವು ಮನೆ ಒಂದು ಪುಟ್ಟ ಸಮಾಜ ಇದ್ದಾಗೆ. One shirt, one size fits all. ಇವಾಗ ನನ್ನ ಸೈಜ್ ಬೇರೆ ಇರ್ಬೋದು, ಇನ್ನೊಬ್ಬರು ಕ್ಲಾತ್ ಸೈಜ್ ಬೇರೆ ಇರ್ಬೋದು. ಅದು ಏನಾಗುತ್ತೆ ಅಂದ್ರೆ ಆಸಕ್ತಿಗಳನ್ನ ಒಂದೊಂದು ಟೈಮ್.
ಯಾರು ಪಾರ್ಟಿಸಿಪೇಟ್ ಮಾಡಬೇಕು ಬನ್ನಿ.
ಈ ಕ್ರೀಡಾಂಗಣ ಮಾತ್ರ ನಾವು ಒಂದು ಮೈಕ್ ಇರಲ್ಲ. ಇಲ್ಲಾಂದ್ರೆ ಇಲ್ಲಿ ಬರೋದು ಒಂದಷ್ಟು ಖುಷಿ ಏನು ಸಹಿತ
ಖುಷಿ.
ಇವತ್ತು ಕಾರ್ಪೊರೇಟ್ ಜಗತ್ತಿನ ಜಾಹೀರಾತು ಯುಗದಲ್ಲಿ ಪರ್ಯಾಯವಾಗಿ ಒಂದು ಜನ ಬದುಕನ್ನು ತಗೊಳ್ಳುವಂಥ ಇವತ್ತು ಈ ಸ್ವರಾಜ್ಯ ಉತ್ಸವ ಅಭಿಯಾನ ಉತ್ಸವ ಉತ್ಸಾಹ ಬೇಕು. ಇವತ್ತು ಒಂಥರ ಎಕ್ಸಿಬಿಷನ್ ಥರ ನಡೀತಾ ಇದೆ. ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ ಈ ನಮ್ಮ ಯುವ ತಲೆಮಾರು ಬಹಳಷ್ಟು ಹೈಟೆಕ್ ಆಗಿದೆ. ಅದರಿಂದ ಇವತ್ತು ನಮ್ಮ ಕಲೋನಿಯಲ್ ಸಿಸ್ಟಮ್ ಇಂಡಿಯಾ ಮಾಡೋದು ಅದಕ್ಕಿಂತ ಮುಂದೆ ಹೋಗೋ ಭಾಗ ಆಗಿದೆ. ಈ ಗಾಂಧಿಗೆ ಮೊದಲೇ ಗೊತ್ತಿತ್ತು ಈ ತಂತ್ರಜ್ಞಾನ ನಮ್ಮ ಇಂಡಿಯಾದ ಕಲ್ಪನೆ ಒಂದು ಸ್ವರಾಜ್ ಅನ್ನುವಂಥದ್ದು ಮೊದಲು ಸ್ವಾವಲಂಬನೆ, ಜಾಸ್ತಿ ದಿನ ಬರುತ್ತೆ, ನಮ್ಗೆ ನಾವೇ ಆಡಳಿತ ಮಾಡ್ತೀವಿ. ಇವತ್ತಿನ ಪರಿಸ್ಥಿತಿಯಲ್ಲಿ ವಿಶೇಷವಾಗಿ ಗ್ರಾಮೀಣ ವಾಸಿಗಳಾಗಿ ದುಡಿಯುವಂಥ ಜನ ನಾವು ಸ್ವರಾಜ್ ಕಲ್ಪನೆ ಮೀರಬಾರ್ದು.
ನೋಡಿದ್ರೆ ಒಂದ್ ಬೆಳೆಗೆ ನಿಮ್ಗೆ ಎಷ್ಟು ಲಾಭ ಬರುತ್ತೆ ಅಂತ ಹೇಳಿದ್ರೆ 6 ತಿಂಗಳಿಗೆ ಒಂದು 15-20 ಸಾವಿರ ಬರ್ಬೋದು. ನನ್ನ ಕೂಲಿ ಕಳೆದಿ ಅಂತ ಹೇಳ್ತಾರೆ. ಅಂದ್ರೆ 6 ತಿಂಗಳಿಗೆ 15,000 ರೂಪಾಯಿ ನಂಬ್ಕೊಂಡು ಇಲ್ಲಿ ಬದುಕಬೇಕಾ, ಅಥವಾ 15,000 ರೂಪಾಯಿ ಒಂದು ತಿಂಗಳು ಕೊಡುವ ಗಾರ್ಮೆಂಟ್ಸು ಅಥವಾ ಇನ್ನೊಂದಷ್ಟು ಅಂತಾರಾಷ್ಟ್ರೀಯ ಕಂಪನಿಗಳನ್ನ ಅವಲಂಬಿತ ಆಗ್ಬೇಕಾ? ಮನುಷ್ಯನಿಗೆ ಈಗ ಮೊಬೈಲ್ ಬೇಕು, ಕಾರ್ ಬೇಕು, ಸ್ಕೂಟರ್ ಬೇಕು, ಪೆಟ್ರೋಲ್ ಬೇಕು, ಡೀಸೆಲ್ ಬೇಕು, ಅಥವಾ ತಿನ್ನಕ್ಕೆ ಒಳ್ಳೊಳ್ಳೆ ಆಹಾರ ಬೇಕು. ಅದಕ್ಕೆ ಅವ್ರಿಗೆ ದುಡ್ಡು ಬೇಕು. ದುಡ್ಡಿನ ಮೂಲವನ್ನು ಹುಡ್ಕೊಂಡು ಹೋಗ್ತಾ ಇದ್ದಾನೆ. ಕೃಷಿಯನ್ನು ಮೀರಿ ನನಗೆ ಲಾಭ ಸಿಗುವಂತ ಜಾಗಕ್ಕೆ ಹೋಗ್ತಾ ಇದ್ದಾನೆ. ಆದ್ರಿಂದ ಕೃಷಿಯಲ್ಲೇ ನಿಮಗೆ ಲಾಭವನ್ನು ನಾನು ಕೊಡಿಸ್ತೀನಿ. ನಿಜವಾಗ್ಲೂ ಕೃಷಿಯಲ್ಲೇ ನಿಮಗೆ ಆರೋಗ್ಯ, ನೆಮ್ಮದಿ, ಸಂತೋಷ, ಹಣ ಎಲ್ಲವೂ ಇದೆ ಅಂತ ಹೇಳುವಂಥ ಈ ಒಂದು ಉತ್ಸವಗಳು ತುಂಬಾ ಅವಶ್ಯಕತೆ ಇದೆ. ಮತ್ತೆ ನಾನು ದರ್ಶನ್ ಪುಟ್ಟಣ್ಣಯ್ಯವರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದ್ರೆ ಯಾವುದೇ ಒಂದು ಸಕ್ಸಸ್ ಮಾಡಬೇಕು ಅಂದ್ರೆ ಮೊದಲು ಪ್ರಾರಂಭ ಆಗಬೇಕು. ಆದ್ರಿಂದ ಈ ಪ್ರಾರಂಭಕ್ಕೆ ನಾವೆಲ್ಲರೂ ಸೇರಿ ಉತ್ತೇಜನ ಕೊಡೋಣ. ನಾನು ನೋಡ್ತಾ ಇದ್ದೀನಿ ನೋಡಿ, ಎಲ್ಲ ಒಂದು ರೈತರ ಕಾರ್ಯಕ್ರಮಕ್ಕೆ ಎಲ್ಲ ಬಂದು ಮಲ್ಟಿನ್ಯಾಷನಲ್ ಕಂಪನಿಯವರು ನೋಡಿ, ಈ ತರ ಕಾಲೇಜವರು, ಸ್ಟೂಡೆಂಟ್ಸ್ಗಳು ಎಲ್ಲ ಪ್ರೋತ್ಸಾಹ ಮಾಡಿ, ನಾವು ನಿಮ್ಮ ಜೊತೆ ಇದೀವಿ ರೈತರ ಜೊತೆ, ನಾವೆಲ್ಲ ಸೇರಿ ನಿಮ್ಮ ರೈತರ ಜೊತೆ, ನಿಮ್ಮ ರೈತರ ಮಕ್ಕಳ ಜೊತೆ, ನಿಮ್ಮ ವಿದ್ಯಾಭ್ಯಾಸಕ್ಕೆ ಮತ್ತೆ ತಂತ್ರಜ್ಞಾನಕ್ಕೆ ಮತ್ತೆ ಮಾರ್ಕೆಟಿಂಗ್ ಎಲ್ಲ ಇರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ I kindly appreciate ನಮ್ಮ ಶಾಸಕರಾದಂತಹ ದರ್ಶನ್ ಪುಟ್ಟಣ್ಣಯ್ಯನವರು. Thank you so much.
ಮೊದಲಿಗೆ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೀನಿ ಪುಟ್ಟಣ್ಣಯ್ಯ ಫೌಂಡೇಶನ್ಗೆ. ಯಾಕೆ ಅಂತಂತಂದ್ರೆ ಇಲ್ಲಿ ಬೇರೆ ಬೇರೆ ತರದ ವಿಭಾಗಗಳಿದೆ. ನಮಗೆ ಅಂದ್ರೆ ಅಧ್ಯಾಪನ ಸಂಸ್ಥೆಯವರಿಗೆ ಒಂದು ಶೀರ್ಷಿಕೆ ಅಡಿಯಲ್ಲಿ, ಅಂದ್ರೆ ಯಾವ್ದು ಅಂತಂತಂದ್ರೆ ಸ್ವರಾಜ್ ಶಿಕ್ಷಣ ಅನ್ನೋ ಒಂದು ಶೀರ್ಷಿಕೆ ಅಡಿಯಲ್ಲಿ ನಮ್ಗೆ ಇದೊಂದು ಆಪರ್ಚುನಿಟಿ ಕಲ್ಪಿಸಿದ್ರು. ನಮ್ಮ ಅಧ್ಯಾಪನದು ಇಂಟೆನ್ಷನ್ ಏನು ಅಂತಂತಂದ್ರೆ, ಪ್ರತಿ ಒಂದು ಸರ್ಕಾರಿ ಶಾಲೆ ಮಕ್ಕಳಾಗಿರ್ಬೋದು ಅಥವಾ ಖಾಸಗಿ ಶಾಲೆ ಮಕ್ಕಳಾಗಿರ್ಬೋದು, ರೆಸಿಡೆನ್ಷಿಯಲ್ ಸ್ಕೂಲ್ ಮಕ್ಕಳಾಗಿರ್ಬೋದು ಅಥವಾ ನಾನ್ ರೆಸಿಡೆನ್ಷಿಯಲ್ ಸ್ಕೂಲ್ ಅಥವಾ ಬೇರೆ ಕಡೆಯಿಂದ ಓದ್ಲಿಕ್ಕೆ ಬರೋಂಥ, ನಮ್ಮ ರಾಜ್ಯಕ್ಕೆ ಓದ್ಲಿಕ್ಕೆ ಬರೋಂಥ ಮಕ್ಕಳಾಗಿರ್ಬೋದು, ಎಲ್ಲರಿಗೂ ಕೂಡ ಸೈನ್ಸ್ ಅಲ್ಲಿ ಏನು ವೆರೈಟಿ ಇದೆ ಅಂತ ತೋರ್ಸೋದು ನಮ್ಮ ಸಂಸ್ಥೆಯ ಉದ್ದೇಶ, ಮೇನ್ ಉದ್ದೇಶ ಆಗಿದೆ. ಸೊ ಇಲ್ಲಿ ನಾವು ಇವತ್ತು ಏನ್ ಮಾಡಿದ್ವಿ ಅಂತಂತಂದ್ರೆ, ಬೇರೆ ಬೇರೆ ತರದ ಮೂರು ಶಾಲೆ ಮಕ್ಕಳುಗಳನ್ನ ಅವರು ಸೈನ್ಸ್ ಅಲ್ಲಿ, ಅದು ಪರ್ಟಿಕ್ಯುಲರ್ಲಿ ನಮ್ಮ ಹಳ್ಳಿಗಳನ್ನ ಹೇಗೆ ಮಾಡರ್ನೈಸ್ ಮಾಡ್ಬೋದು ಅಥವಾ ಇರೋ ಹಳ್ಳಿಗಳಲ್ಲಿ ಯಾವ ತರ ಟೆಕ್ನಾಲಜೀಸ್ ಯೂಸ್ ಮಾಡಿ ಪ್ರಾಣಗಳನ್ನ ಉಳಿಸ್ಬೋದು, ಹಸುದಾಗಿರ್ಬೋದು ಮತ್ತೊಂದಾಗಿರ್ಬೋದು, ಕೆಲವೊಂದು ಡೆಮೋ ಸೈನ್ಸಿಗೆ ಸಂಬಂಧಪಟ್ಟಿದ್ದಂತ ಕೆಲವೊಂದು ಮಾಡೆಲ್ಸ್ ನ ಬಂದು ಇಲ್ಲಿ ಡಿಸ್ಪ್ಲೇ ಮಾಡಿದ್ರು.
ಸೈನ್ಸಿಗೆ ಸಂಬಂಧಪಟ್ಟ
ಇದು ತುಂಬಾನೇ ಕೆಲವ್ರಿಗೆಲ್ಲ ತುಂಬಾನೇ ಹೆಲ್ಪ್ ಆಗಿದೆ. ಯಾಕೆಂದ್ರೆ ಆ ತರದೊಂದು ಟೆಕ್ನಾಲಜೀಸ್ ನಮ್ಮ ಜನಗಳಿಗೆ ಗೊತ್ತೇ ಇರೋದಿಲ್ಲ. ಸೊ ಒಂದು ನಮ್ಮ ಕಡೆಯಿಂದ ಒಂದು ಏನ್ ಇದಾಯ್ತು ಅಂತಂದ್ರೆ, ಒಂದು ಹೊಸ ಟೆಕ್ನಾಲಜೀಸ್ ನ ನಾವು ಜನಗಳಿಗೆ ಪರಿಚಯ ಮಾಡ್ಕೊಟ್ಟಂಗಾಯ್ತು.
ರೀಚ್ ಮಾಡ್ದಂಗೆ
ಸೊ ಇದ್ರ ಬಗ್ಗೆ ನಮಗೂ ಒಂದು ಸಂವಾದ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರು, ಅದಕ್ಕೂ ಕೂಡ ನಾನು ತುಂಬಾ ಧನ್ಯವಾದಗಳನ್ನ ಹೇಳೋಕೆ ಇಷ್ಟಪಡ್ತೀನಿ.
MLA ಅವ್ರಿಗೆ thanks.
ಖಂಡಿತವಾಗ್ಲೂ ದರ್ಶನ್ ಪುಟ್ಟಣ್ಣಯ್ಯ ಸರ್ಗೆ ತುಂಬಾ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕೂಡ ಭೇಟಿ ಕೊಟ್ಟು ಸಮಗ್ರ ಮಾಹಿತಿಗಳನ್ನ ಕೂಡ ಕಲ್ತ್ಕೊಂಡಿದ್ದಾರೆ ಅಂತ ಭಾವಿಸ್ತೇವೆ. ಧನ್ಯವಾದಗಳು ಸರ್.
ಹೇಗೆ ಹೇಳ್ತಾರೆ, ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ ಸಂಪೂರ್ಣ?
ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂದರೆ ನಮ್ಮ ಮೇಲುಕೋಟೆ ಕ್ಷೇತ್ರದ ಎಲ್ಲ ಮಹನೀಯ ಬಂಧುಗಳು, ಶಾಸಕರು 15 ದಿವಸದಿಂದ ಬಹಳ ಕಷ್ಟಪಟ್ಟು ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತೇಳಿ ಬಹಳ ಅದ್ಭುತವಾಗಿ ಕಾರ್ಯಕ್ರಮನ ನಿರೂಪಿಸಿದ್ರು. ಈ ಎಲ್ಲ ನಿರೂಪಿಸಿದಂಥ ಕಾರ್ಯಕ್ರಮದಲ್ಲಿ 10ರಿಂದ 14, 13, 14 ಸಾವಿರ ಜನ ಕಾರ್ಯ ಭಾಗವಹಿಸಿ ಈ ಕಾರ್ಯಕ್ರಮನ ತುಂಬ ಯಶಸ್ವಿಯಾಗಿ ನೆರವೇರಿಸಿಕೊಟ್ರು.
ಜನ
ಆ ನೆರವೇರಿಸಿಕೊಟ್ಟಂಥ ಎಲ್ಲ ಮಹನೀಯರಿಗೂ ವಂದನೆಗಳು.
ಭಾಳ ಅಚ್ಚುಕಟ್ಟಾಗಿ ಊಟದ ವ್ಯವಸ್ಥೆ ಮಾಡಿದ್ರಿ, ಏನು ಅನಿಸ್ತಾ ಇದೆ?
ಊಟದ ವ್ಯವಸ್ಥೆನೂ ಎಲ್ಲರಿಗೂ ಊಟದ ವ್ಯವಸ್ಥೆನೂ ಅಚ್ಚುಕಟ್ಟು ನಮ್ಮ ಸಾಹಿತ್ಯದಲ್ಲಿ ಅಂತಲ್ಲ, ಎಲ್ಲರ ಸಹಕಾರದಿಂದ ಮಾಡ್ಕೊಂಡು ಕಾರ್ಯಕ್ರಮ ಅದ್ಭುತವಾಗಿ ಯಶಸ್ವಿಯಾಗಿದೆ.
ತಮ್ಮ ಸಾರಥ್ಯದಲ್ಲಿ ನೆರವೇರಿಸಿದ್ರಿ ಸ್ವಲ್ಪ. ಕಳೆದ 15 ದಿನಗಳಿಂದ ನಿರಂತರವಾಗಿ ಹೋರಾಟ ನಡೀತಾ ಇದೆ ಕಾರ್ಯಕ್ರಮ
ಹೌದು, ಕರ್ನಾಟಕ ಇತಿಹಾಸದಲ್ಲೇ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಈ ಒಂದು ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರವನ್ನು ಏನಾದರೂ ಮಾಡಿ ವಿಶೇಷವಾಗಿ ಮಾದರಿಯನ್ನಾಗಿ ಮಾಡಬೇಕು ಅಂತ ಪಣ ತೊಟ್ಟು ನಿಂತಿರುವ ಯುವ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯನವರ ನೇತೃತ್ವದಲ್ಲಿ ನಿರಂತರವಾಗಿ ನೂರಾರು ಜನ ಕಾರ್ಯಕರ್ತರುಗಳು ಕಳೆದ 15 ದಿವಸದಿಂದ ದುಡಿದು ಈ ಒಂದು ದಿವಸದ ಸ್ವರಾಜ್ ಉತ್ಸವ ಕಾರ್ಯಕ್ರಮ ಏನಿತ್ತೋ ಬೆಳಿಗ್ಗೆಯಿಂದ ಬಹಳ ಶಾಂತಿಯಿಂದ ಸಮೃದ್ಧಿಯಿಂದ ಸಾವಿರಾರು ಜನ ಬಂದು ಎಲ್ಲ ವೀಕ್ಷಣೆ ಮಾಡಿ ಹಲವಾರು ಅನುಕೂಲಗಳನ್ನ ಪಡ್ಕೊಂಡು ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಇಡೀ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆ ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ನಿಮ್ಮ ಪರವಾಗಿ ಪೂರಕವಾದ ವಂದನೆಗಳನ್ನ ಇಷ್ಟಪಡ್ತೀನಿ.
ಮಾತಾಡ್ತೀರಾ? ಮಾತಾಡಿ. ಡೈಮಂಡ್ ಟಿವಿಯಲ್ಲಿ ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಯೋಗೇಶ್ ಮಾತಾಡ್ತೇನೆ. ಸೊ ಪ್ರಿಯ ವೀಕ್ಷಕರೇ, ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ವರಾಜ್ಯೋತ್ಸವ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆದಿದೆ. ಸೊ ಈ ಒಂದು ಯಶಸ್ವಿ ನಡೆದಿರುವಂಥ ಕಾರ್ಯಕ್ರಮದಲ್ಲಿ ನಮ್ಮ ಪಾಂಡವಪುರ ತಾಲೂಕಿನ ಉಪವಿಭಾಗಾಧಿಕಾರಿಯಾಗಿರ್ತಕ್ಕಂಥ ಶ್ರೀಯುತ ಶ್ರೀನಿವಾಸ್ ಸರ್ ಇದ್ದಾರೆ. ಬನ್ನಿ ಮಾತಾಡ್ತಾರೆ. ಸರ್, ಹೇಗೆ ಸರ್ ಖುಷಿ ಇರ್ತಾರ?
ನಮಸ್ತೆ. ಇದು ಸ್ವರಾಜ್ ಉತ್ಸವ ಅಂತ ಒಂದು ಅದ್ಭುತವಾದ ಕಾರ್ಯಕ್ರಮಗಳ ರೈತಪರ ಸಂಘಟನೆಗಳು ಎಲ್ಲ ಸೇರಿ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಇವತ್ತು ಯುವಕರು ಯಾವ ರೀತಿ ಉದ್ಯೋಗ ಸೃಷ್ಟಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಅವೇರ್ನೆಸ್ ಇದೆ. ಮಹಿಳೆಯರು ಯಾವ ರೀತಿ ಸಬಲೀಕರಣ ಆಗಬೇಕು, ಇವಾಗ ಬರಗಾಲ ಹೆಚ್ಚಿಗೆ ಬರ್ತಿದೆ, ಒಂದೊಂದ್ಸರಿ ಮಳೆ ಜಾಸ್ತಿ ಬರುತ್ತೆ, ಹವಾಮಾನ ವೈಪರೀತ್ಯ ಕುರಿತು ರೈತರು ಯಾವ ರೀತಿ ಸಜ್ಜಾಗಬೇಕು ಅಂತ ಮಾಹಿತಿ ಇದೆ. ಇಲ್ಲಿ ವಿಶೇಷವಾದ ಒಂದು ನೂರಾರು ಮಳಿಗೆಗಳ ಮುಖೇನ ವಸ್ತು ಪ್ರದರ್ಶನ ಮತ್ತು ಎಲ್ಲ ರಿಸರ್ಚರ್ಸು, NGOಗಳು ಬಂದು ಜನರಿಗೆ ಒಂದು ವಿಶೇಷವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಬಹುಪಾಲು ಕೃಷಿಕರು, ಕೃಷಿ ಮಾಡೋರು ಮತ್ತು ರೈತಾಪಿ ವರ್ಗದ ಜನರಿಗೆ ತುಂಬ ಉಪಯುಕ್ತವಾಗುವಂಥ ಒಂದು ಸ್ವರಾಜ್ಯ ಕಲ್ಪನೆ. ಮಹಾತ್ಮ ಗಾಂಧೀಜಿಯವರು ಏನು ಹೇಳ್ತಾ ಇದ್ರು, ಯಾವ ದೇಶಗಳ ಮೇಲೂ ನಾವು ಡಿಪೆಂಡ್ ಆಗಬಾರ್ದು, ನಮ್ಗೆ ಏನು ಬೇಕೋ ಅದನ್ನು ನಾವೇ ಬೆಳ್ಕೊಂಡು ತಿನ್ನಬೇಕು, ನಮ್ಗೆ ಏನು ವಸ್ತುಗಳು ಬೇಕೋ ಅದನ್ನು ನಾವೇ ಉತ್ಪಾದನೆ ಮಾಡ್ಕೋಬೇಕು ಅಂತ, ಮತ್ತು ಆರೋಗ್ಯ ಕಾಪಾಡ್ಕೋಬೇಕು. ಈ ಒಂದು ಉತ್ತಮ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಸುಮಾರು ಒಂದು 12-13 ಸಾವಿರ ಜನ ಇದರ ಲಾಭವನ್ನು ಪಡ್ಕೊಂಡಿದ್ದಾರೆ. ಇವನ್ ಊಟವನ್ನು ಕೂಡ ನೋಡಿ, ಮಂಡ್ಯ ಬೆಲ್ಲಕ್ಕೆ ಫೇಮಸ್ಸು, ಆರ್ಗಾನಿಕ್ ಬೆಲ್ಲನೇ ನಾವು ದಿನ 5 ಕ್ವಿಂಟಾಲ್ ಮಾಡ್ತಾ ಇದೀವಿ ಅಂತ ಒಬ್ರು ರೈತರು ಹೇಳ್ಕೊತಾ ಇದ್ರು. ನಾವು ಈ ಥರ ಎಕ್ಸಿಬಿಷನ್ ಬಳಸ್ಕೊಂಡು ಯಾವ ರೀತಿ ಮಾರ್ಕೆಟಿಂಗ್ ಮಾಡಬೇಕು, ಬ್ರ್ಯಾಂಡಿಂಗ್ ಮಾಡಬೇಕು ಕಲ್ತ್ಕೊಂಡಿದ್ದೀವಿ ಅಂತ. ಈ ರೀತಿ ಅನೇಕ ಲಾಭ ಇಲ್ಲಾಗಿದೆ. ನೋಡಿ, ನಾವು ತಿಂತಾ ಇರೋ ಸ್ವೀಟು ಕೂಡ ನಂಗೆ ಎಷ್ಟು ಅದ್ಭುತವಾಗಿದೆ ಅಂದರೆ ಬೆಲ್ಲ ಹಾಕಿ 100% ಸಾವಯವ ಬೆಲ್ಲ ಹಾಕಿ ಮಾಡಿರೋಂಥ ಸಜ್ಜಿಗೆ, ಎಣ್ಣೆನೂ ಕೂಡ ಗಾಣದಿಂದ ಮಾಡಿರೋ ಎಣ್ಣೆ ಹಾಕಿದ್ದೀವಿ, ಅಕ್ಕಿನೂ ಸಾವಯವ ಅಕ್ಕಿ.
ಎಲ್ಲ ಸಾವಯವ
ಇವತ್ತು 12,000 ಜನಕ್ಕೂ ಈ ರೀತಿ ಆರೋಗ್ಯವನ್ನು ಕಾಪಾಡಿಕೊಂಡು ರೈತರು ಸುಸ್ಥಿರ ಬದುಕನ್ನು ಹೇಗೆ ನಡೆಸಬೇಕು ಅಂತ ಒಂದು ಭವಿಷ್ಯ ನನ್ನ ಮಟ್ಟಿಗೆನೆ ಫಸ್ಟ್ ಟೈಮ್ ಈ ಥರ ಒಂದು ಸ್ವರಾಜ್ಯ ಕಲ್ಪನೆಯಲ್ಲಿ ದೊಡ್ಡ ಮಟ್ಟದ ಅವೇರ್ನೆಸ್ ಕಾರ್ಯಕ್ರಮ ನೋಡ್ತಾ ಇರೋದು ಅದ್ಭುತವಾಗಿ ಬಂದಿದೆ.
ಕಲ್ಪನೆ
ಎಲ್ಲ ಆಯೋಜಕರಿಗೆ, ವಿಶೇಷವಾಗಿ ಮಂಡ್ಯದ ಜನತೆಗೆ ಅಭಿನಂದನೆ.
ಸರ್, ಕಾರ್ಪೊರೇಟ್ ಯಾವುದೇ ರೀತಿಯಾದಂಥ ಕಾರ್ಪೊರೇಟ್ ಬಳಸಿಲ್ಲ, ದೇಶಿನೇ ಬಳಸಿದ್ದಾರೆ.
ಹೌದು,
ಪಬ್ಲಿಸಿಟಿ ಆಗಿರ್ಬೋದು, ಒಂದು ಪ್ಲಾಸ್ಟಿಕ್ ಮುಕ್ತ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ.
ಸತ್ಯ ಸತ್ಯ. ಪ್ಲಾಸ್ಟಿಕ್ ಕಾರ್ಯಕ್ರಮ ಮಾಡ್ಕೊಟ್ಟಿದ್ದಾರೆ, ಪರಿಸರ ಸ್ನೇಹಿ ಕಾರ್ಯಕ್ರಮವನ್ನು ಮಾಡ್ಕೊಟ್ಟಿದ್ದಾರೆ, ಅದ್ಭುತವಾಗಿ ಬಂದಿದೆ.
ಎಲ್ಲೂ ಕೂಡ ಒಂದು ಸ್ವರಾಜ್ಯೋತ್ಸವದ ಫ್ಲೆಕ್ಸು ಕೂಡ ಹಾಕಲಿಲ್ಲ.
ಬಟ್ಟೆಲೇ ಫ್ಲೆಕ್ಸ್ ಪರ್ಸನ್ ತುಂಬಾ ಚೆನ್ನಾಗಿದೆ.
Thank you sir. Okay, ಇದಾಗಿತ್ತು. ಸೊ ಪ್ರಿಯ ವೀಕ್ಷಕರೇ, ಉಪವಿಭಾಗಾಧಿಕಾರಿ ತುಂಬ ಅದ್ಭುತವಾಗಿ ಮಾತಾಡಿದ್ದಾರೆ ಶ್ರೀನಿವಾಸ್ ಸರ್. ಸೊ ಮತ್ತಷ್ಟು ಅಪ್ಡೇಟ್ಸ್ ನೋಡ್ತಾ ಇರಿ ಡೈಮಂಡ್ ಕ್ಯಾಮ್ರಾ ಪರ್ಸನ್ ಜೊತೆ.